ನಮಸ್ಕಾರ. YouTube ಚಾನೆಲ್ Magical Media 279 ನಾನು ರೂಪಶ್ರೀ ಮಾತಾಡ್ತಾ ಇರೋದು. ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗುತ್ತೆ ಅಂತ. ಸೊ ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡಿದ್ರಲ್ಲಿ ಏನು ಪಾಪದ ಕೊಡ ತುಂಬಿದೆ ಅಂತ ಒಂದು ಮೆಸೇಜ್, ಕರೆಕ್ಟಾ? ಸೊ ಈಗ ಇವಾಗ ನೋಡೋಣ ಏನು ಷಡ್ಯಂತ್ರ ಮಾಡಿದ್ರು, ಏನು ಅನ್ಯಾಯ ಮಾಡಿದ್ರು, ಈ ಥರ ಒಂದು ಪಾಪದ ಕೊಡ ತುಂಬಬೇಕು ಅಂತಂದರೆ ಇನ್ನು ಯಾವ್ಯಾವ ಥರ ಏನು ಮಾಡಿದ್ರು ಅಂತ ಫಸ್ಟ್ ನೋಡೋಣ. ಓಕೆ, ಅಂದರೆ ನಿಮ್ಮ ಹೇಟರ್ಸ್, ಓಕೆ, ಏನೆಲ್ಲ ಷಡ್ಯಂತ್ರ ಮಾಡಿದ್ರು ಅಂತ. ಸೊ ಫಸ್ಟು 3 ಕಾರ್ಡ್ ಬಿದ್ದುಬಿಡ್ತು. ಸೊ ಅದು ತೆಗಿತಾ ಇದ್ದೀನಿ. ಸರ್ವೇಲೆನ್ಸ್ ಅಂತ ಬರ್ತಾ ಇದೆ. ಅಂದರೆ 24 ಗಂಟೆ ನಿಮ್ಮ ಬಗ್ಗೆನೇ ಚಿಂತೆ ಆಯ್ತಾ, ಬರೀ ನಿಮ್ಮ ಬಗ್ಗೆನೇ ಚಿಂತೆ. ಅಂದರೆ ಹೇಗೆ ನಿಮ್ಮನ್ನು ನೀವೇನು ಮಾಡ್ತಾಯಿದ್ದೀರಾ, ನಿಮ್ಮ ಜೀವನದಲ್ಲಿ ಏನು ನಡೀತಾ ಇದೆ, ಯಾವ ಥರ ನಿಮ್ಮನ್ನು ಕಂಟ್ರೋಲ್ ಮಾಡ್ಬೋದು, ಎಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ, A to Z ಅವ್ರಿಗೆ ಬೇಕಾಗಿತ್ತು ಅಂತ ಇಲ್ಲಿ ತೋರಿಸ್ತಾ ಇದ್ದಾರೆ. ಇದು ಫಸ್ಟ್ ಕಾರ್ಡ್ ಆ್ಯಕ್ಚುಲಿ ಬಿದ್ದುಬಿಡ್ತು ಕೆಳಗೆ. ಸೊ ನೆಕ್ಸ್ಟು ಸೀಕ್ರೆಟ್ ಅಂತ ಹೇಳ್ತಾ ಇದ್ದಾರೆ. ತುಂಬ ಸೀಕ್ರೆಟಿವ್ ಆಗಿದ್ದರು ಅಂತಲೂ ತೋರಿಸ್ತಾ ಇದ್ದಾರೆ. ಇದು ನಿಮಗೆ ಗೊತ್ತಾಗಿಲ್ಲ ನಿಮಗೆ ಅಂತ ಹೇಳ್ತಾ ಇದ್ದಾರಪ್ಪ. ಅಂದರೆ ಈ ಏನು ನಡೀತು ನಿಮ್ಮ ಹಿಂದೆ, ಸೊ ಇದನ್ನು ಒಂದಷ್ಟು ಜನ ಇದ್ದರು ಅಂತಲೂ ತೋರಿಸ್ತಾ ಇದ್ದಾರೆ. ಅಂದರೆ ನೀವೇನು ಮಾಡ್ತಾ ಇದ್ದೀರಾ, ನಿಮ್ಮ ಎಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ, ಸೊ A to Z ಅವ್ರಿಗೆ ವಿಷಯ ತಿಳ್ಸೋಕ್ಕೋಸ್ಕರ, ಸೊ ಅವ್ರಿಗೆ ವಿಷಯ ತಿಳ್ಸೋಕ್ಕೋಸ್ಕರನೇ ಸೀಕ್ರೆಟಾಗಿ ಜನಗಳನ್ನ ಬಿಟ್ಟಿದ್ರು ಅಂತಲೂ ತೋರಿಸ್ತಾ ಇದ್ದಾರೆ. ಓಕೆನಾ? ಇನ್ನೊಂದೇನೆಂದರೆ ಮೈಂಡ್ ಕಂಟ್ರೋಲ್ ಅಂತ ಬಂತಿದು. ನಿಮ್ಮನ್ನ ಯಾವ ಥರ ಅಂತಂದರೆ ಇದು ಅಫಿಷಿಯಲಲ್ಲಿ ಇರ್ಬೋದು, ಆಫೀಸ್ ಕೆಲಸದಲ್ಲಿರ್ಬೋದು, ಅಥವಾ ನೀವು ಮನೆ ತೊಗೊಂಡ್ರೆ ಮನೆ ವಿಷಯದಲ್ಲಿರ್ಬೋದು, ಅಥವಾ ಏನಾದರೂ ಇರಲಿ, ನಿಮ್ಮ ಮೈಂಡನ್ನ ಕಂಟ್ರೋಲ್ ಮಾಡ್ತಾಯಿದ್ರು ಅಂತ ತೋರಿಸ್ತಾ ಇದ್ದಾರೆ. ಓಕೆನಾ? ಸೊ ನೆಕ್ಸ್ಟು ಇನ್ನೇನು ಹೇಳ್ತಾರೆ ನೋಡೋಣ. ಯಾವ ಥರ ಅಷ್ಟೊಂದು ಪಾಪದ ಬುದ್ಧಿ ತುಂಬಬೇಕು ಅಂತಂದರೆ, ಪಾಪದ ಕೊಡ ತುಂಬಬೇಕು ಅಂದರೆ ಏನೆಲ್ಲ ಅನ್ಯಾಯ ಮಾಡಿದ್ರು ಅಂತ ಬೇಕು. ಬಾಬಾ ಪ್ಲೀಸ್ ಕನ್ಫರ್ಮ್ ಬಾಬಾ, ಏನೆಲ್ಲ ಮಾಡಿದ್ರು ಹೇಟರ್ಸ್, ನನ್ನ ವ್ಯೂವರ್ಸ್, ಅವರ ಹೇಟರ್ಸ್, ಅವರ ಎನಿಮೀಸ್ ಏನು ಮಾಡಿದ್ರು?
ಎಸ್ ಬಾಬಾ. ಓಕೆ, ಕ್ಲೀನ್ ಅಪ್ ಅಂತ ಹೇಳ್ತಾ ಇದ್ದಾರೆ. ಇಲ್ಲೇನಂದರೆ ಸರ್ವೆಲೆನ್ಸ್ ಇಟ್ಟರು ಅಂದರೆ 24 ಗಂಟೆ ನಿಮ್ಮ ಮೇಲೆ ಒಂದು ಕಣ್ಣಿಟ್ಟು, ಬಟ್ ನಿಮ್ಗೆ ಏನೂ ಗೊತ್ತಾಗಲೇಬಾರ್ದು ಆ ಥರ ತೊಂದರೆ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಫೀಮೇಲ್ ಅಂತ ಬಂದಿದೆ. ಓಕೆ, ನಾನು ಜೆಂಡರ್ ಇರಲ್ಲ ಅಂತ ಹೇಳ್ತೀನಿ, ಬಟ್ ಇಲ್ಲಿ ಫೀಮೇಲ್ ಅಂತ ಪರ್ಟಿಕ್ಯುಲರಾಗಿ ಬರ್ತಿರೋದ್ರಿಂದ ಜಾಸ್ತಿ ಎನರ್ಜಿ ಪಿಕ್ ಆಗ್ತಾ ಇರೋದು ಫೀಮೇಲ್ ಅಂತ ತೋರಿಸ್ತಾ ಇದ್ದಾರೆ. ಅರ್ಥ ಆಯ್ತಾ? ಸೊ ನೀವು ಯಾರು ನೋಡ್ತಾ ಇದ್ದೀರಾ, ಸೊ ನಿಮ್ಮಲ್ಲಿ ಯಾರಿದ್ರು ಲೈಕ್ ಇದು ಆಫೀಸ್ ಕೆಲಸದಲ್ಲಿ ತೊಗೊಂಡ್ರೆ ಯಾರೋ ನಿಮ್ಮ ಸೀನಿಯರ್ ಇರ್ಬೋದು, ಅಥವಾ ನಿಮ್ಮ ಏನು ನಿಮ್ಮ ಕೊಲೀಗ್ ಇರ್ಬೋದು, ಓಕೆನಾ, ಆ ಥರ. ಸೊ ಯಾರಿದು ಅಂತ, ಸೊ ಆ ಥರ ಮಾಡ್ತಾಯಿದ್ರು ಅಂತ ಹೇಳ್ತಾ ಇದ್ದಾರಪ್ಪ. ಅವರು ಆದರೆ ನಾನು ಹೇಳ್ದಂಗೆ ಏನು ಜೆಂಡರ್ ಇರೋದಿಲ್ಲ, ಬಟ್ ಇಲ್ಲಿ ಫೀಮೇಲ್ ಅಂತ ಒಂದು ಕಾರ್ಡ್ ಬಂದಿರೋದ್ರಿಂದ ನೀವು ಅಂದ್ಕೊಳ್ಬೋದು, ನಿಮ್ಗೆ ಗೊತ್ತಾಗುತ್ತೆ ನಿಮಗೆ ಇದ್ರಾ ಇಲ್ವಾ ಅಂತ. Voice Baba, what else? Okay, ನೋಡಿ, ನಿಮ್ಮನ್ನು ಕಂಟ್ರೋಲ್ ಮಾಡೋಕ್ಕೆ ನಿಮ್ಮನ್ನು ಡೆಸರ್ಟೆಡ್ ಮಾಡಿದ್ರು ಅಂತಲೂ ತೋರಿಸ್ತಾ ಇದ್ದಾರೆ. ಅಂದರೆ ನಿಮ್ಮನ್ನು ಮನೆಯವರಿಂದ ದೂರ ಮಾಡೋದು. ನೀವು ಯಾರು ನೋಡ್ತಾ ಇದ್ದೀರಾ ಅಂದರೆ ನೀವು ಯಾರು ಇರ್ಬೋದು, ಓಕೆನಾ, ಜೆಂಟ್ಸ್ ಆರ್ ಲೇಡೀಸ್ ಇರ್ಬೋದು, ಬಟ್ ನಿಮ್ಮ ಪಾರ್ಟ್ನರ್ ಅಥವಾ ಇದು ಎಲ್ಲರೂ ಇರ್ಬೋದು. ಅದನ್ನು ಹೇಳ್ದಂಗೆ ಏನು ಮಾಡಿದ್ರು ಅಂತಂದರೆ ಫಸ್ಟು ನಿಮ್ಮನ್ನು ಡೆಸರ್ಟ್ ಮಾಡಿಬಿಟ್ರು. ಡೆಸರ್ಟೆಡ್ ಅಂತಂದರೆ ಏನು, ನಿಮ್ಮ ಸಪೋಸ್ ಈಗ ಒಂದು ಎಕ್ಸಾಂಪಲ್ ಹೇಳಬೇಕಂತಂದರೆ ಇದು ಮನೆ ವಿಷಯ ಅಂತ ಅಂದ್ಕೊಳ್ಳಿ, ಓಕೆನಾ. ಮನೆ ವಿಷಯದಲ್ಲಿ ಅಂತಂದರೆ ನಿಮ್ಮನ್ನು ಒಂದು ಸಪ್ರೇಟ್ ಮಾಡಿಬಿಟ್ರು, ನಿಮ್ಮನ್ನು ನಿಮ್ಮ ಫ್ಯಾಮಿಲಿಯವ್ರ ಜೊತೆ ಬೆರೆಯೋಕ್ಕೆ ಬಿಡಲಿಲ್ಲ. ನಿಮ್ಮ ಫ್ಯಾಮಿಲಿಯವ್ರ ಜೊತೆ ಅಂದರೆ ನಿಮ್ಗೆ ಯಾರ ಮೇಲೆ ನಂಬಿಕೆ ಇತ್ತು ಅವ್ರ ಹತ್ರ ನಿಮ್ಗೆ ಹೇಳ್ಕೊಳ್ಳೋಕ್ಕೆ ಬಿಡಲಿಲ್ಲ, ನಿಮಗೆ ಏನು ತೊಂದರೆ ಆಗ್ತಿದೆ ಏನು ಅಂತ ಆ ಥರ ಕಂಟ್ರೋಲ್ ಮಾಡಿದ್ರು, ನಿಮ್ಮ ಮೈಂಡನ್ನ ಕಂಟ್ರೋಲ್ ಮಾಡಿದ್ರು ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ. ಅರ್ಥ ಆಯ್ತಾ? ಓಕೆ, what else ಪಾಪ? ಪರ್ವರ್ಷನ್, ಅದೇ ಸರ್ವೆಲೆನ್ಸ್ ಹೇಳಿದ್ನಲ್ಲ ಇಲ್ಲಿ, ಸೇಮ್ ಏನು ಸರ್ವೆಲೆನ್ಸ್ ಇತ್ತು ನಿಮಗೆ ಗೊತ್ತಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಗೊತ್ತಾಗಲಿಲ್ಲ, ಯಾರು ನಿಮಗೆ ತುಂಬ ಕ್ಲೋಸ್ ಅನ್ನೋ ಥರ ಇದ್ದರು, ಬಟ್ ಎಲ್ಲ ತಿಳ್ಕೊಂಡು ವಿಷಯ ಯಾರು ನೇಮ್ಸ್ ಇದ್ರು ಅವರನ್ನು ಅವರೆಲ್ಲ ವಿಷಯ ತಿಳ್ಕೊಂಡು ಅವ್ರಿಗೆ ಹೇಳ್ತಾ ಇದ್ರು ಅಂತ ಹೇಳ್ತಾ ಇದ್ದಾರೆ. ಅಬ್ಬಾ, what else ಪಾಪ?
Oh my god, party. So ಇದು ಬರೀ ಏನಾದ್ರು ಪ್ಲ್ಯಾನ್ ಮಾಡಿದ್ರು, ಏನೋ ಒಂದು ಪಾರ್ಟಿಗೆ ಅಂತ ಕರೆದ್ರಾ ನಿಮ್ಮನ್ನು, ಅಥವಾ ಇನ್ವೈಟ್ ಮಾಡಿದ್ರಾ, ಅಥವಾ ನೀವೇನಾದ್ರು ಪಾರ್ಟಿ ಹೋಸ್ಟ್ ಮಾಡಿದ್ರಾ ಜನಗಳಿಗೆ? ಸೊ ಅಲ್ಲೇನಾದ್ರು ನಡೀತಾ ತುಂಬ ಸೀಕ್ರೆಟಿವ್ ಆಗಿ ಏನಾದರೂ ಯಾರಾದರೂ ನಿಮ್ಮ ಬಗ್ಗೆ ಸರ್ವೆಲೆನ್ಸ್ ಮಾಡಿದ್ರು ಆ ಥರ ಅಂತಲೂ ಹೇಳ್ತಾ ಇದ್ದಾರೆ. ಸೊ ಪಾರ್ಟಿ ನೀವು ಹೋಸ್ಟ್ ಮಾಡಿದ್ರಾ ಅಥವಾ ಅವರು ನೀವು ಅಟೆಂಡ್ ಮಾಡಿದ್ರಾ ಪಾರ್ಟಿ ಯಾವುದಕ್ಕಾದರೂ? ಇದು ಆಫೀಸ್ ಕೆಲಸ, ಆಫೀಸ್ದು ಅಂತಲೇ ಜಾಸ್ತಿ ಬರ್ತಾ ಇದೆ ಇದು, ಅರ್ಥ ಆಯ್ತಾ? ಮಧ್ಯದ್ದು ಎನರ್ಜಿ ಮಾತ್ರ ಇಲ್ಲಿ ನನಗೆ ಕಾಣ್ತಾ ಇರೋದು. ಸೊ ಇದು ಮನೇಲೂ ಇರ್ಬೋದು, ಹೊರಗಡೆನೂ ಇರ್ಬೋದು. ಪಾರ್ಟಿ ಅಂದ್ಬಿಟ್ಟು ಮಾತ್ರಕ್ಕೆ ಅಫಿಷಿಯಲ್ ಪಾರ್ಟಿ ಅಂತಲೇ ಅಲ್ಲ, ಏನೋ ಒಂದು ಸೆಲೆಬ್ರೇಷನ್ನು, ಏನಾದರೂ ಒಂದು ಸೆಲೆಬ್ರೇಷನ್ನು. ಇದು ಮನೆ ವಿಷಯಕ್ಕೆ ತೊಗೊಂಡ್ರೆ ಮನೆ ವಿಷಯದಲ್ಲಿ ಸೆಲೆಬ್ರೇಷನ್ ಇರ್ಬೋದು, ಅಥವಾ ಹೊರಗಡೆ ಅದೇ ಆಫೀಸ್ ಇದರಲ್ಲಿ ಅಂತಂದರೆ ಸಮ್ ಪಾರ್ಟಿ ಹೋಸ್ಟೆಡ್ ಆ ಥರ. ಅಥವಾ ನೀವೇನೇ ಏನಾದ್ರು ಒಂದು ಪಾರ್ಟಿ ಕೊಟ್ಟಿರ್ಬೋದು, ಅಲ್ಲಿ ನಿಮ್ಮ ಆಫೀಸ್ನವ್ರನ್ನೂ ಕರೆದಿರ್ಬೋದು. ಓಕೆ, ಎಸ್, ಅಲ್ಲಿ ನೀವು ಆಫೀಸ್ನವ್ರನ್ನೂ ಕರೆದಿದ್ದೀರಾ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಅಲ್ಲಿ ಏನೋ ಒಂದು ಸೀಕ್ರೆಟಿವ್ ಆಗಿ ಏನೋ ನಿಮ್ಮ ಬಗ್ಗೆ ಏನು ಸರ್ವೆಲೆನ್ಸ್ ಮಾಡ್ತಾಯಿದ್ರು, ನಿಮ್ಮ ಬಗ್ಗೆ ವಿಷಯ ತಿಳ್ಕೊತಾ ಇದ್ರು. ಬಟ್ ಇದು ಮಾತ್ರ ಸಿಕ್ಕಾಪಟ್ಟೆ ನೆಗೆಟಿವ್. ಯಾವ ಥರ ಅಂತಂದರೆ ಫುಲ್ ಏಕಾಂಗಿ ಆಗ್ಬಿಡ್ಬೇಕು ನೀವು ಇಲ್ಲಿ. ಬಂಜರು ಭೂಮಿ ಆಯಿತಾ. ಇದೇನು ಅಂದರೆ ನೀವು ಯಾರ ಹತ್ರನೂ ತೊಂದರೆ ಏನು ಅಂತ ಹೇಳ್ಕೊಳಕ್ಕಾಗಲ್ಲ, ಏನು ಕಷ್ಟ ಅಂತ ಹೇಳೋಕ್ಕಾಗಲ್ಲ. ಆ ಬಿಸಿಲು ಆ ಥರ ಒಣಗೋಗೋ ರೀತಿ, ಲೈಕ್ ಒಂಥರ ಒಬ್ಬರೇ ಒಬ್ಬಂಟಿಗರಾಗಿ ನೀವು ಆ ಥರ ನಿಂತ್ಕೊಳ್ಳೋ ಥರ ಪರಿಸ್ಥಿತಿ ಮಾಡಿಬಿಟ್ರು ಅಂತ ತೋರಿಸ್ತಾ ಇದ್ದಾರೆ ಆಯಿತಾ. ಇದಂತೂ ತುಂಬ ನೆಗೆಟಿವಿಟಿ ಮಾಡಿರೋದು. ನೋಡೋಣ, ಫರ್ದರ್ ಕಾರ್ಡ್ಸ್ ನೋಡ್ತೀರಾ ನೀವೇ, ಗೊತ್ತಾಗುತ್ತೆ ಏನು ಬರುತ್ತೆ ಅಂತ. ಬಟ್ ಇದು ತುಂಬ ಮೈಂಡ್ ಕಂಟ್ರೋಲ್ ಮಾಡಿದ್ದಾರೆ ನಿಮಗೆ ಆಯಿತಾ. ಇದು ನನಗಿಲ್ಲಿ ಅನ್ನಿಸ್ತಾ ಇರೋ ಥರ ಇದು ಮೂರು ಸಪ್ರೇಟ್ ಎನರ್ಜೀಸ್ ಪಿಕ್ ಆಗ್ತಾ ಇದೆ ಅಂತಲೂ ಇರ್ಬೋದು, ಅಥವಾ ಇದಿಷ್ಟು ಒಂದೇ ಎನರ್ಜಿನವರು ಇರ್ಬೋದು. ಅದು ನಿಮಗೆ ಗೊತ್ತು ನಿಮ್ಮ ಲೈಫಲ್ಲಿ ಏನು ನಡೆದಿದೆ ಅಂತ, ಓಕೆನಾ? ಆ ಥರ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಫರ್ದರ್ ಇನ್ನೇನು ಬರುತ್ತೆ ಅಂತ. ಎಸ್ ಪಾಪ, ಅಬ್ಯೂಸ್, ನೆಗ್ಲೆಕ್ಟ್. ನೋಡಿ, ನಾನು ಹೇಳಿದೆ ಅಲ್ವಾ, ಇದು ತುಂಬ ನೆಗೆಟಿವಿಟಿ ಮಾಡಿದ್ದಾರೆ. ಇದಂತೂ ಇದು ಥರ್ಡ್ ಎನರ್ಜಿ ಪಿಕ್ ಆಗ್ತಾ ಇರೋದು ತುಂಬ ಕಷ್ಟ ಆಗ್ತಿದೆ ಆ್ಯಕ್ಚುಲಿ ನಂಗೆ ಹೇಳೋದಕ್ಕೂ. ನಾನು ಏನು ನೋಡ್ತಾ ಇದ್ದೀನಿ ಅದನ್ನೆಲ್ಲ ಹೇಳೋಕ್ಕಾಗಲ್ಲ. ಅಕಸ್ಮಾತ್ ಕಾರ್ಡ್ಸ್ ಬಂದರೆ ಅದ್ರ ಬಗ್ಗೆ ಕ್ಲಿಯರ್ ಮಾಡ್ತೀನಿ, ಓಕೆನಾ? ಸೊ ಇಲ್ಲಿ ಅಬ್ಯೂಸ್ ಅಂತ ಬಂದಿದೆ, ನೆಗ್ಲೆಕ್ಟೆಡ್ ಅಂದರೆ ಒಂಥರ ಚೈನ್ ಹಾಕಿ ಇಟ್ಟಂಗೆ ಆಗ್ಬಿಟ್ಟಿತ್ತು ಯಾರಿಗೋ ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ. ಫಸ್ಟು ಒಂದು ಬಂದಿದ್ದು ಅವ್ರ ಮೈಂಡ್ ಕಂಟ್ರೋಲ್ ಮಾಡಿದ್ರು, ಅವ್ರು ಏನು ಮಾತೇ ಆಡಬಾರ್ದು, ಆ ಥರ ಇಲ್ಲಿ ಮೈಂಡ್ ಕಂಟ್ರೋಲ್ ಮಾಡಿದ್ರು ಫಸ್ಟು.
ಹೆಂಗೆ ಅಂದರೆ ಹೆದ್ರುಕೊಂಡು ಇದ್ಬಿಟ್ಬೇಕು, ಮಾತಾಡೋಕ್ಕೇನು, ನಗಕ್ಕೆ, ಯಾವುದಕ್ಕೂ ಮೈಂಡ್ ಕಂಟ್ರೋಲ್ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಜೊತೆಗೆ ಯಾವ ಥರ ಪಾಪ ಒಬ್ಬಂಟಿಗರನ್ನು ಮಾಡಿಬಿಟ್ರು ಅಂತಂದರೆ ಏನೂ ನೋವು ದುಃಖ ಏನೂ ಹೇಳ್ಕೊಳ್ಳೋ ಹಂಗಿಲ್ಲ. ಸುಮ್ಮನೆ ಬದುಕಿದ್ಯಾ ಬದುಕಿರಬೇಕು ಅಷ್ಟೇ. ಯಪ್ಪ, ಅದ್ರ ಜೊತೆಗೇನು ಒಳ್ಳೆ ಕಟ್ಟಾಕ್ದಂಗೆ. ಓ ಗಾಡ್, ಎಷ್ಟು ಅಷ್ಟೇ ಅಲ್ಲ, ಎಷ್ಟು ನೆಗ್ಲೆಕ್ಟ್ ಮಾಡಿದ್ದಾರೆ ಅಂತಂದರೆ ಅವರನ್ನು ಏ ಇದೆಯಾ ಬಿದ್ದಿದ್ಯಾ ಬಿದ್ದಿರು ಅಷ್ಟೇ, ಆ ತಿನ್ನಕ್ಕೆ ಹಾಕ್ದಾಗ ತಿನ್ನು, ತಿನ್ನಕ್ಕೆ ಹಾಕಿಲ್ಲ ಅಂದರೆ ಬಾಯಿ ಮುಚ್ಕೊಂಡು ಇರಬೇಕು. ಅಂದರೆ ಯಾರಿಗೂ ಹೇಳೋ ಹಂಗಿಲ್ಲ, ಏನು ನಡೀತಿದೆ ಇಲ್ಲಿ ಅಂತ ಹೇಳೋ ಹಂಗಿಲ್ಲ. ಅಪ್ಪ ನೋಡಿ, ನಾನು ಮಾತಾಡ್ತಿರೋ ಟೋನ್ ನೋಡಿ ನಿಮಗೆ ಅರ್ಥ ಆಗ್ತಾಯಿದೆ. ಇದು ಥರ್ಡ್ ಎನರ್ಜಿ ಮಾತ್ರ worst, I will tell you, chained ಥರ. ಇದು ಯಾರೇ ಇರಲಿ ತುಂಬ ಹೋಪ್ಲೆಸ್ ಆಗಿ ಒಂಥರ ಅಬ್ಯೂಸ್ ಮಾಡಿದ್ದಾರೆ ಅಂತಲೇ ತೋರಿಸ್ತಾ ಇದ್ದಾರೆ. ಆ್ಯಂಡ್ ಈ ಥರ ಇನ್ನೂ ಫರ್ದರ್ ಏನಾದ್ರು ಬಂದರೆ ಮಾತ್ರ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಇದು ಏನು ಅಂತ, ಅರ್ಥ ಆಯ್ತಾ? ಕಟ್ಟಾಕಿದ ಪರಿಸ್ಥಿತಿ, ಇದಕ್ಕಿಂತ ಇನ್ನೇನು ಹೇಳಲಿ. ಯಾರ ಹತ್ರನೂ ಮಾತಾಡೋಂಗಿಲ್ಲ, ಭಯದಿಂದ ನಡಗಬೇಕು, ಒಬ್ಬರೇ ಇರಬೇಕು. ನೀರಿಗೆ ಈಗ ಬಂಜರು ಭೂಮಿನಲ್ಲಿ ಹೆಂಗಿರ್ತಾರೆ ಹೇಳಿ, ನೀರು ಇರೋದಿಲ್ಲ, ಕರೆಕ್ಟಾ? ನೀನು ಸೆಕೆ ಅಂದರೂ ಅಷ್ಟೇ, ನೀನು ಏನಂದರೂ ಅಷ್ಟೇ, ಪಾಪ ನೀರೇ ಇರೋದಿಲ್ಲ ಅಲ್ಲಿ. ಅದೇ ಥರ ನರಳಕ್ಕೆ ಬಿಟ್ಟಿದ್ದಾರೆ ಅಂತ ತೋರಿಸ್ತಾ ಇರೋದಿಲ್ಲಿ. ನೀರಿಲ್ಲ, ಒಂದು ಮಾತಿಲ್ಲ, ಕತೆ ಇಲ್ಲ, ಏನಿಲ್ಲ. ಅವ್ರು ಹೇಗೆ ಹೇಳ್ತಾರೆ ನೀವು ಹಂಗೆ ಕೇಳಿದ್ದೀರಾ ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಈ ಥರ ಅಬ್ಯೂಸ್ ಆಯಿತು, ಆ ಥರ ಅಂದರೆ ಅಷ್ಟು ನೆಗ್ಲೆಕ್ಟ್ ಮಾಡಿದ್ರು ನಿಮ್ಮನ್ನು, ಒಂದು ಚೈನ್ ಮಾಡಿ ಇಟ್ಟಂಗೆ ಆಗೋಗಿತ್ತು ನಿಮ್ಮ ಜೀವನ ಅಂತ ತೋರಿಸ್ತಾ ಇದ್ದಾರೆ. ಇದು ಯಾರ ಎನರ್ಜಿ ನಿಮಗೆ ಗೊತ್ತು, ನೀವೇ ಕಮೆಂಟಲ್ಲಿ ಹಾಕಬೇಕು, ಆಯಿತಾ? ಬಟ್ ಇದು ಥರ್ಡ್ ಸೆಟ್ ಆಫ್ ಎನರ್ಜಿ ಮಾತ್ರ ತುಂಬ ಹಾರಿಬಲ್ಲು. ಸೊ ಇದಿಷ್ಟು ಒಬ್ರದ್ದೇನೆ ಇದ್ರೂ ಇರ್ಬೋದು, ಹೇಳಕ್ಕೆ ಬರಲ್ಲ. What else ಪಾಪ? ಒಂದೊಂದು ಹನಿ ನೀರಿಗೂ ಒದ್ದಾಡಿದ್ದಾರೆ ಇಲ್ಲಿ ಅಂತ ತೋರಿಸ್ತಾ ಇದ್ದಾರೆ. ಹನಿ ಹನಿ ನೀರಿಗೆ ಒದ್ದಾಡಿದ್ದಾರೆ, ಕುಡಿಯೋಕ್ಕೆ ನೀರಿಗಿಲ್ದಂಗೆ ಅಂತ ತೋರಿಸ್ತಾ ಇದ್ದಾರೆ. ಓಕೆ, ಆ್ಯಂಡ್ ಇದನ್ನು ಯಾರೂ ಹೇಳೋರಿಲ್ಲ, ಕೇಳೋರು ಇರಲಿಲ್ಲ ಅಂತಲೂ ಹೇಳ್ತಾ ಇದ್ದಾರೆ. ಅಂತ ಆ ಲೆವೆಲ್ ನೆಗ್ಲೆಕ್ಟು. ಇವಾಗ ಇಲ್ಲಿ ನೋಡಿ, ಇಲ್ಲಿ ಬೇಕಂತ ಇಲ್ಲಿದೆ ಆಯಿತಾ, ಸೋಫಾ ಇದೆ ಇಲ್ಲಿ, ಕರೆಕ್ಟಾ? ಇಲ್ಲಿ ಸೋಫಾ ಮೇಲೆ ಇರಲ್ಲ, ಯಾವಾಗಲೂ ನೆಲದ ಮೇಲೇ. ಅಂದರೆ ನಿನ್ನ ಜಾಗ ಇಲ್ಲೇ ಅಂತ ತೋರಿಸೋ ಥರ, ಅರ್ಥ ಆಯ್ತಾ? ಆ ಲೆವೆಲಲ್ಲಿ ಇದು ಯಾರ ಎನರ್ಜಿ ಪಾಪ, ನಂಗೆ ಮಾತಾಡೋಕ್ಕೆ ಬೇಜಾರಾಗ್ತಾ ಇದೆ. ಇದು ಥರ್ಡ್ ಎನರ್ಜಿ ಮಾತ್ರ ಅಷ್ಟರ ಮಟ್ಟಿಗೆ ಅಬ್ಯೂಸ್ ಮಾಡಿದ್ದಾರೆ, ತೊಂದರೆ ಕೊಟ್ಟಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಅಂದರೆ ನೀವು ಇರೋಕೂಡ್ದು ಮನೆಯಲ್ಲಿ, ನೀವು ಮನೇಲಿದ್ದೀರಾ ಅಂದರೆ ಮನೆಯಿಂದ ಆಚೆ ಓಡೋಗ್ಬಿಡ್ಬೇಕು ಆ ಲೆವೆಲಲ್ಲಿ, ಆ ಥರ ನಿಮ್ಮನ್ನು ಹಿಡಿದಿಟ್ಟು ಕೂರಿಸೋ ಥರ. ಬಟ್ ಇರೋಕ್ಕಾಗಲ್ಲ ಅಂದರೆ ಆಚೆನೂ ಹೋಗೋಕ್ಕಾಗಲ್ಲ, ಡೆಸರ್ಟೆಡ್. ನಿಮಗೆ ಮನೆಯವರಿಂದ, ನಿಮ್ಮ ಫ್ಯಾಮಿಲಿಯವರಿಂದನೇ ನಿಮಗೆ ದೂರ ಮಾಡಿಬಿಟ್ಟಿದ್ರು ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ ಫಸ್ಟೇ. ನಿಮ್ಮ ಫ್ಯಾಮಿಲಿಯವ್ರಿಗೆ ಹತ್ರನೂ ನೀವು ಹೇಳ್ಕೊಳ್ಳೋ ಹಂಗಿಲ್ಲ, ಏನುವೆ ತೊಂದರೆ ಏನು, ಏನಾಯಿತು ಅಂತ ಆ ಥರ ಮಾಡಿ ಅಷ್ಟು ಮೈಂಡ್ ಕಂಟ್ರೋಲ್ ಮಾಡಿದ್ರು ನಿಮಗೆ ಅಂತ ಹೇಳ್ತಾ ಇದ್ದಾರೆ. ಓ ಗಾಡ್, ಅಯ್ಯಪ್ಪ. ಇದು ಮಾತ್ರ ಥರ್ಡ್ ಸೆಟ್ ಆಫ್ ಎನರ್ಜಿ ಮಾತ್ರ ಇಲ್ಲಿ ಬರ್ತಾ ಇರೋದು. ತುಂಬ ನಾರ್ಸಿಸಿಸ್ಟಿಕ್ ಬಿಹೇವಿಯರ್ ಇತ್ತು ಜನಗಳಿಗೆ. ನಿಮ್ಮ ಸುತ್ತಮುತ್ತ ಯಾರಿದ್ರು, ಯಾರು ಈ ಥರ ನಡೆಸ್ಕೊಂಡ್ರು ನಿಮ್ಮನ್ನು, ಅವರು ಕ್ಯಾರೆಕ್ಟರ್ ಬಂದು ನಾರ್ಸಿಸಿಸ್ಟಿಕ್ ಕ್ಯಾರೆಕ್ಟರ್ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಓಕೆ, what else Baba? Boat ಅಂತಾರೆ ನೋಡಿ. ಇದು ನಿಮ್ಮ ನಿಮಗೇನಾದರೂ ನೆನಪಿರ್ಬೋದು, ಅಂದರೆ ನೀವು ಟ್ರಾವೆಲ್ ಮಾಡಿದ್ರಾ ಏನಾದರೂ, ಅಥವಾ ಅದನ್ನು ನಿಮ್ಮನ್ನು ನೀವು ಟ್ರಾವೆಲ್ ಮಾಡುವಾಗ ನಿಮ್ಮನ್ನು ಪರ್ವರ್ಷನ್ ಅಂತೀರ, ಅಂದರೆ ನೀವು ಸರ್ವೆಲೆನ್ಸ್ ಥರ ನೋಡಿಕೊಂಡು ನಿಮಗೆ ಅಟ್ಯಾಕ್ ಮಾಡಿದ್ರಾ ಆ ಥರ ಅಂತಲೂ ಹೇಳ್ತಾ ಇದ್ದಾರೆ. ಅದನ್ನು ಆಮೇಲೆ ಕ್ಲೀನಪ್ ಮಾಡಿಬಿಟ್ರು ಅಂತಲೂ ತೋರಿಸ್ತಾ ಇದ್ದಾರೆ. ಕ್ಲೀನಾಗಿ ಕೈ ವಾಶ್ ಮಾಡಿಕೊಂಡು ಏನೂ ಆಗೇ ಇಲ್ಲ ಅನ್ನೋ ಥರ, ಅರ್ಥ ಆಯ್ತಾ? ಆ ಥರ ಮಾಡಿದ್ದಾರೆ ಅಂತಲೂ ತೋರಿಸ್ತಾ ಇದ್ದಾರೆ ಇಲ್ಲಿ. ಸೊ ನೋಡೋಣ ಫರ್ದರ್ ಇನ್ನೇನು ಬರುತ್ತೆ ಅಂತ. ಸೊ ಇದೊಂದು ನಿಮಗೆ ಒಂದು, ಇದು ಮತ್ತೆ ಒಂದು ಸೈನ್ ಕೊಡ್ತಾ ಇದ್ದಾರೆ ಅಷ್ಟೇ. ಅಂದರೆ ನೀವು ಟ್ರಾವೆಲ್ ಮಾಡ್ತಾ ಇದ್ದೀರಾ, ಅಥವಾ ನೀವೇನಾದರೂ ನಿಮಗೆ ಮೆಮೊರಿ ಏನಾದ್ರು ಇದೆಯಾ ಈ ಥರ ಹೋಗಿದ್ದು, ಆ ಥರ ಅಲ್ಲೇನಾದರೂ ಯಾರಾದ್ರು ಸಡನ್ನಾಗಿ ಬಂದು ನಿಮ್ಮನ್ನು ಮಾತಾಡಿಸಿದ್ದು ಆ ಥರ ಅಂತಲೂ ಹೇಳ್ತಾ ಇದ್ದಾರೆ. ಅಂದರೆ ಸಡನ್ನಾಗಿ ಯಾರೋ ಬಂದು, ಓ ಏನು ನೀವು ಇಲ್ಲಿ ಬಂದುಬಿಟ್ಟಿದ್ದೀರಾ ಅನ್ನೋ ಥರ, ಅಂದರೆ ನಿಮ್ಮ ವಿಷಯ ತಿಳ್ಕೊಂಡ್ರು, ನೀವು ಏನಕ್ಕೆ ಬಂದಿದ್ದೀರಾ ಅಲ್ಲಿ ಆ ಥರ ಅಂತಲೂ ಇರ್ಬೋದು ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ನಿಮಗೆ ಗೊತ್ತು ಇದು ಏನಂತ. ಎಸ್ ಬಾಬಾ, what else? ಆಹಾ, ನೋಡಿ, ಆರ್ಗನೈಸ್ಡ್ ಕ್ರೈಮ್ ಅಂತಿದಾರಪ್ಪ. ಅಂದರೆ ಇದು ಆರ್ಗನೈಸ್ಡ್ ಕ್ರೈಮ್, ಇದನ್ನು ತುಂಬ ತುಂಬ ಕೇರ್ಫುಲ್ಲಾಗಿ ಏನು ತುಂಬ ಕೇರ್ಫುಲ್ಲಾಗಿ ಮಾಡಿದ್ದಾರೆ, ಆರ್ಗನೈಸ್ ಮಾಡಿದ್ರು, ಅಂದರೆ ವರ್ಕೌಟ್ ಮಾಡಿದ್ರು, ತುಂಬ ಏನು ಒಂದು ಕಡೆನೂ ತಪ್ಪಾಗಬಾರ್ದು, ಆ ಥರ ವರ್ಕೌಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಅದೇನೋ ಗೊತ್ತಿಲ್ಲ, ಇದು ಸೆಕೆಂಡ್ ಸೆಟ್ ಆಫ್ ಎನರ್ಜಿಲಿ ಮಾತ್ರ ಕ್ಯಾರೆಕ್ಟರ್ ಬಂತು, ಒಂದು ಫೀಮೇಲ್ ಕ್ಯಾರೆಕ್ಟರ್ ಅಂತ, ಆಯಿತಾ? ಇಲ್ಲಿ ಯಾರೋ ಯಾರೋ ನೋಡ್ತಾ ಇರೋ ಥರ ಇದೆ, ಬಟ್ ಇದು ಯಾರು ಇರ್ಬೋದು, ಆಯಿತಾ, ನೋಡೋದು. ಬಟ್ ಇಲ್ಲಿ ಮಾತ್ರ ವೆರಿ ಕ್ಲಿಯರಾಗಿ ಫೀಮೇಲ್ ಅಂತಲೇ ಇಲ್ಲಿ ಮಾತ್ರ ಬಂದಿದೆ. ಸೊ ಇನ್ನು ಯಾವ ಥರಲ್ಲೂ ಮೈಂಡ್ ಕಂಟ್ರೋಲ್ ಅಂತ ಇಲ್ಲಿ ಬಂತು, ಇನ್ನೇನು ಆ ಥರ ಅಂತ ತೋರಿಸ್ತಾ ಇಲ್ಲ, ಯಾರು ಏನು ಅಂತ ನೋಡೋಣ ಫರ್ದರ್ ಇನ್ನೇನಾದರೂ ಬರುತ್ತಾ ಅಂತ. ಎಸ್ ಬಾಬಾ, ಜೆಲಸಿ ಅಂತ ಬಂದಿದೆ ನೋಡಿ. ಸೊ ಇದು ರೆಡ್ ಹೀಲ್ಸ್, ಓಕೆನಾ? ಇದು ಲೇಡಿ ಇದೇನೆ, ಕರೆಕ್ಟಾ? ಓಕೆನಾ? ಜಸ್ಟ್ ನಾ ಹೇಳಿದೆ ಇಲ್ಲಿ ಏನೂ ಬಂದಿಲ್ಲ ಅಂತ. ಸೊ ಜೆಲಸಿ ಅಂತ ಬರ್ತಾ ಇದೆ ಇಲ್ಲಿ. ಯಾರಿಗೆ ಅಂತಂದರೆ ನಾನು ಹೇಳಿದ್ನಲ್ಲ, ಇದು ತುಂಬ ನಾರ್ಸಿಸಿಸ್ಟಿಕ್ ಕ್ಯಾರೆಕ್ಟರ್ ಬರ್ತಾ ಇದೆ ಥರ್ಡ್ ಸೆಟ್ ಆಫ್ ಎನರ್ಜಿನಲ್ಲಿ ಅಂತ. ಇದು ನಾ ಮುಂಚೆನೇ ಹೇಳ್ದಂಗೆ ಇದು ಎಲ್ಲ ಸೇರಿ ಒಬ್ರಿಗೇನೆ ಪಾಪ ನಿಮಗೆ ಅಟ್ಯಾಕ್ ಆಗಿರ್ಬೋದು, ಅಥವಾ ಇದು ಸಪ್ರೇಟ್ ಸಪ್ರೇಟ್ ಎನರ್ಜಿನೂ ಇರ್ಬೋದು, ಅರ್ಥ ಆಯಿತಾ? ನಿಮ್ಮ ಲೈಫಲ್ಲಿ ಹೆಂಗೆ ನಡೆದಿದೆ ಅದು ನೀವೇ ಹೇಳಬೇಕು. ಸೊ ಇಲ್ಲೇನು ಹೇಳ್ತಾ ಇದ್ದಾರೆ, ಈ ಒಬ್ಬರು ಜೆಲಸಿ ಲೇಡಿನೇ ಅಂತ ಹೇಳ್ತಾ ಇದ್ದಾರೆ. ಸೊ ನನಗೆ ಗೊತ್ತಿಲ್ಲ, ಇದೇ ಫೀಮೇಲ್ ಲೇಡಿನೇ ಇದರಲ್ಲೆಲ್ಲ ಎಲ್ಲತ್ರಲ್ಲೂ ಇನ್ವಾಲ್ವ್ಡಾ, ಅಥವಾ ಈ ಇಲ್ಲಿಗೆ ಈ ಎನರ್ಜಿಗೆ ಸಪ್ರೇಟ್ ಲೇಡಿ ಅಂತ ಬಂತ, ಜೆಲಸಿ ಲೇಡಿ ಅಂತ. ಸೊ ಅದು ನಿಮಗೆ ಗೊತ್ತು ಯಾವ ಥರ ಅಂತ. ಅಂತೂ ಎರಡೂ ಕಡೆ ಈ ಎರಡು ಎನರ್ಜಿನಲ್ಲಿ ಜಾಸ್ತಿ ಲೇಡಿ ಅಂತಲೇ ಬರ್ತಾ ಇದೆ, ಅರ್ಥ ಆಯ್ತಾ? ಸೊ ಅವ್ರಿಗೆ ತುಂಬ ಹೊಟ್ಟೆ ಕಿಚ್ಚಿತ್ತು ಅಂತ ತೋರಿಸ್ತಾ ಇದ್ದಾರೆ, ಅದಕ್ಕೋಸ್ಕರ ನಿಮಗೆ ಈ ಥರ ಎಲ್ಲ ಮಾಡಿದ್ದಾರೆ ಅಂತ ತೋರಿಸ್ತಿದ್ದಾರೆ. ಓಕೆ, ಇವ್ರು ಯಾರು ಇರ್ಬೋದು ಅಂತ ಒಂದು ಮಾತು ನೋಡೋಣ, ಒಂದು ನಿಮಿಷ ನಮ್ಮ ಗೋಲ್ಡನ್ ಕಾರ್ಡ್ ತೆಗಿತೀನಿ, ಏನಾದ್ರು ಹೇಳ್ತಾರಾ ನೋಡೋಣ, ಓಕೆನಾ? ಈ ಥರ ಯಾರು ತುಂಬ ಇನ್ವಾಲ್ವ್ ಆಗಿದ್ರು ಈ ಥರ ಕ್ರೈಮಲ್ಲಿ ಅಂತ ಒಂದು ಸಲ ಜಸ್ಟ್ ಒಂದು ನಮ್ಮ ಗೋಲ್ಡನ್ ಕಾರ್ಡಲ್ಲಿ ಒಂದು ಸಲ ನೋಡೋಣ. ಬಾಬಾ, ಎಸ್ ಬಾಬಾ, ಹೋ ಬ್ರದರ್ ಇನ್ ಲಾ ಅಂತಿದ್ದಾರೆ. ಅಂದರೆ ನಿಮ್ಮ ಮೈದುನ, ಅಥವಾ ಅಂದರೆ ನಿಮ್ಮ ಪಾರ್ಟ್ನರ್ ಫ್ಯಾಮಿಲಿ ಸೈಡು ಅಂತ ಅರ್ಥ ಆಯಿತು ಅಲ್ವಾ? ಓಕೆ, ಅದು ಇರ್ಬೋದು. ನಿಮ್ಮ ಪಾರ್ಟ್ನರ್ ಫ್ಯಾಮಿಲಿ ಕಡೆನೂ ಇರ್ಬೋದು ಬ್ರದರ್ ಇನ್ ಲಾ ಅಂದರೆ, ಅಥವಾ ನಿಮ್ಮ ಸ್ವಂತ ಸಿಸ್ಟರ್ದು ಹಸ್ಬೆಂಡ್ ಅದು ಇರ್ಬೋದು, ಓಕೆನಾ? ಸೊ ಇದು ನಿಮಗೆ ಗೊತ್ತು ಯಾರು ಅಂತ ನೋಡಿ, ಓಕೆನಾ? ಇನ್ನೊಂದೆರಡು ಕಾರ್ಡ್, ಇದೆರಡು ಗೋಲ್ಡನ್ ಕಾರ್ಡ್ ನೋಡೋಣ ಇರಿ ಯಾರು ಇರ್ಬೋದು ಅಂತ. ಬಾಬಾ, ಯಾರಿದು ಆರ್ಗನೈಸ್ಡ್ ಕ್ರೈಮ್ ಅಂದ್ರಲ್ಲ ಬಾಬಾ, ಪ್ಲೀಸ್ ಗೈಡ್.
ಓ, ಗ್ರಡ್ಜ್ ಅಂತ ಇದ್ದಾರಪ್ಪ. ಗ್ರಡ್ಜಿತ್ತು ಯಾರಿಗೋ ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ. ಈ ಗ್ರಜ್ಜಿಂದ ಈ ಥರ ಮಾಡಿದ್ರು ಅಂತಿದ್ದಾರೆ. ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಏನೋ ಗ್ರಜ್ಜಿತ್ತು ಅಂತಿದ್ದಾರೆ. ಓಕೆ, ಟ್ರಸ್ಟ್ ವರ್ತಿ ಇರಲಿಲ್ಲ, ನಂಬಿಕೆ ದ್ರೋಹ ಮಾಡಿದ್ರು, ತುಂಬ ಗ್ರಡ್ಜಿತ್ತು ಯಾರಿಗೋ ಅಂತ. ಆದರೆ ಇದು ಮೋಸ್ಟ್ಲಿ ನಾ ಹೇಳ್ದಂಗೆ ಸೆಕೆಂಡ್ ಸೆಟ್ ಆಫ್ ಎನರ್ಜಿ ಬರ್ತಾ ಇರೋದು ಜಾಸ್ತಿ ನಿಮ್ಮ ಕೊಲೀಗು ಅಥವಾ ನಿಮ್ಮ ಆಫೀಸ್ ಇದರಲ್ಲಿ ಅಂತಲೇ ಕಾಣ್ತಾ ಇರೋದು. ಸೊ ನಿಮಗೆ ಗೊತ್ತಾಗತ್ತೆ ಹೌದಾ ಅಲ್ವಾ ಅನ್ನೋದು ನೀವೇ ಹೇಳಬೇಕು, ಓಕೆನಾ? ಬಟ್ ನೀವು ನಂಬಿದ್ರಿ ಅವ್ರನ್ನ, ಆದರೆ ನಂಬಿಕೆ ಅರ್ಹರಲ್ಲ ಅವರು ಅಂತಲೇ ಹೇಳ್ತಾ ಇದ್ದಾರೆ. ಅವ್ರಿಗೆ ನಿಮ್ಮ ಮೇಲೆ ಒಂದು ಥರ ಗ್ರಡ್ಜಿತ್ತು, ನಿಮ್ಮ ಮೇಲೆ ಹೆಂಗೋ ಅಂತೂ ದ್ವೇಷ, ಆ ಥರ ದ್ವೇಷ ಇತ್ತು ನಿಮ್ಮ ಮೇಲೆ ಅಂತಿದಾರಪ್ಪ, ಓಕೆನಾ? ಸೊ ಹಾಗಾಗಿ ಆ ಥರ ಎಲ್ಲ ಮಾಡಿದ್ರು, ಏನೋ ಒಂದು ತೊಂದರೆ ಮಾಡಿದ್ರು, ಆರ್ಗನೈಸ್ಡ್ ಕ್ರೈಮ್ ಅಂತಿದ್ದಾರೆ ನೋಡಿ, ಓಕೆನಾ? So third set of energy ನೋಡೋಣ. Yes Baba, yes Baba. Okay, your siblings ಅಂತಿದ್ದಾರೆ. ಇದು ಥರ್ಡ್ ಸೆಟ್ ಆಫ್ ಎನರ್ಜಿಗೆ ನಿಮ್ಮ ಸಿಬ್ಲಿಂಗ್ಸ್ ಅಂದರೆ ನಿಮ್ಮ ಅಕ್ಕ ತಂಗಿರು, ನಿಮ್ಮ ಅಣ್ಣ ತಮ್ಮಂದರು, ಆ ಥರ ನಿಮ್ಮ ಸಿಬ್ಲಿಂಗ್ಸ್ ಯಾರು ಇರ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಅವ್ರುಗಳು ಆ ಥರ ಮಾಡಿದ್ರು ಈ ಥರ ಅಂತ ತೋರಿಸ್ತಾ ಇದ್ದಾರೆ, ಓಕೆನಾ? ಇದು ಥರ್ಡ್ ಸೆಟ್ ಆಫ್ ಎನರ್ಜಿ ಬಂದಿರೋದು. ಸೊ ಇನ್ನೇನು ತೆಗಿಬೋದು? ಓಕೆ, ಸೊ ಇನ್ನೊಂದು ಸೆಟ್ ನೋಡೋಣ, ಫರ್ದರ್ ಇನ್ನೇನಾದ್ರು ಹೇಳ್ತಾರಾ ಅಂತ. Yes Baba, anything else for all this three sets? ಹಾಂ, ಓಕೆ, ಇಲ್ಲಿ ನೋಡಿ, ಫಸ್ಟ್ ಕಾರ್ಡ್ಗೆ ಲವ್ ಅಂತ ಬಂತು. ಈ ಫಸ್ಟ್ ಸೆಟ್ಗೆ ಇಡ್ತಾ ಇದ್ದೀನಿ ಇದನ್ನು. ಸೊ ನೋಡಿ, ಇದು ಗೊತ್ತಿಲ್ಲ ಯಾರು ಆದರೆ ನಿಮ್ಮ ಲೈಫಲ್ಲಿ ಏನಾದರೂ ನಿಮ್ಮ ಪ್ರೀತಿ ಮಧ್ಯ ಯಾರೋ ಈ ಥರ ಕಣ್ಣಿಟ್ಟು, ಅಂದರೆ ಕಣ್ಣಿಟ್ಟು ಈ ಥರ ಬ್ರದರ್ ಇಲ್ಲ ಅಂತ ಬಂದಿದೆ. It can be ಯಾರಾದರೂ ಇರ್ಬೋದು. ಬಟ್ ನೋಡಿ, ಸುಮ್ಮನೆ ಇದೊಂದು ಜಸ್ಟ್ ನೋಡೋಣ ಅಂತ ತೆಗೆದಿದ್ದು. ಸೊ ಬಟ್ ಇದು ನಿಮ್ಮ ಪ್ರೀತಿ, ನೀವು ಖುಷಿ ನೋಡಿಬಿಟ್ಟು ತಡೀಲಾರ್ದೇನೆ, ಆಯಿತಾ? ಹಾಂ, ಯಾ, ವೆಯ್ಟ್ ವೆಯ್ಟ್ ವೆಯ್ಟ್, ಇಲ್ಲಿ ಯಾರೋ ಪರ್ವರ್ಷನ್ ನೋಡ್ತಾ ಇದ್ದಾರೆ ಅಂತ ಬಂತಲ್ವಾ, ಇದು ಯಾರಂತ ಗೊತ್ತಾಗಲಿಲ್ಲ. ಇಲ್ಲಿ ನೋಡಿ. ಸೊ ಇದು ಮೇ ಬಿ ನಿಮ್ಮ ಬ್ರದರ್ ಇನ್ ಲಾ ಅಂತಲೇ ಇರ್ಬೋದು, ಆಯಿತಾ? ಬ್ರದರ್ ಇನ್ ಲಾನೇ ಇರ್ಬೋದು ಇದು. ಸೊ ಅವರೇ ಈ ಥರ 24 ಗಂಟೆ ಸರ್ವೆಲೆನ್ಸ್ ಮಾಡಿ ನಿಮ್ಮ ಪ್ರೀತಿ, ನಿಮ್ಮ ಇದೇನಿದೆ ಅದ್ರ ಬಗ್ಗೆ ನಿಮಗೇನೋ ಅನ್ಯಾಯ ತೊಂದರೆ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. Okay, yes Baba, what else? ಇದು ಸೆಕೆಂಡ್ ಸೆಟ್ ನೋಡೋಣ, ಇನ್ನೇನಾದ್ರು ಹೇಳ್ತಾರಾ ಅಂತ. ಎಸ್ ಬಾಬಾ.
ಓ, ಹಿಡನ್, ನಿಮಗೆ ಇದು ಗೊತ್ತೇ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಆರ್ಗನೈಸ್ ಮಾಡಿದ್ರು ಆಯಿತಾ, ಜನ ಸೇರಿ ನಿಮ್ಮ ಮೇಲಿಂದ ಗ್ರಡ್ಜ್ಗೆ ದ್ವೇಷ, ನಿಮ್ಮ ಮೇಲೆ ದ್ವೇಷ ಯಾವ ಥರ ಇತ್ತು ಅಂದರೆ ನೀವು ನಂಬಿದ್ರಿ, ನಂಬಿಕೆಗೆ ಅರ್ಹರೇ ಇರಲಿಲ್ಲ ಅವರು. ಬಟ್ ಅವರು ಯಾವ ಥರ ಆರ್ಗನೈಸ್ ಮಾಡಿದ್ರು ಅಂತಂದರೆ ನಿಮ್ಮನ್ನ ಪಾರ್ಟಿ ಕರೆಯೋ ಥರನೋ ಏನೋ ಮಾಡಿ ಆ ಥರ ಏನೋ ಒಂದು ತೊಂದರೆ ಮಾಡಿದ್ರು ಅಂತ ಹೇಳ್ತಿದ್ದಾರೆ. ಏನು ತೊಂದರೆ ಮಾಡಿದ್ರು ಅದು ನೀವು ಹೇಳಬೇಕು ಇವಾಗಷ್ಟೇ ಆಯಿತಾ. ಕಮೆಂಟ್ಸಲ್ಲಿ ಏನು ಮಾಡಿದ್ರು, ಏನು ತೊಂದರೆ ಮಾಡಿದ್ರು ಅನ್ನೋದನ್ನು ನೀವೇ ಹೇಳಬೇಕು. ತುಂಬ ದ್ವೇಷ ಇತ್ತು ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಇದು ಆಯಿತು. ನೋಡೋಣ ಥರ್ಡ್ ಸೆಟ್ಗೆ. ಎಸ್ ಬಾಬಾ, ಎಸ್ ಯಾ, ಹಿಂಗೆ ಬಿತ್ತು ನೋಡಿ. ಅಯ್ಯಪ್ಪ, ಫ್ಯಾಮಿಲಿ ಅಂತ ಬಂತು. ನಾ ಹೇಳ್ದೆ ಅಲ್ವಾ, ಇದು ಥರ್ಡ್ ಸೆಟ್ ಆಫ್ ಎನರ್ಜಿ ತುಂಬ ನಾರ್ಸಿಸಿಸ್ಟಿಕ್ ಕ್ಯಾರೆಕ್ಟರ್ಸ್ ಇದ್ದರು ಅಂತ ತೋರಿಸ್ತಿದ್ದಾರೆ. ನಂಗೆ ತುಂಬಾ ಒಂಥರ ಮಾತಾಡೋದಕ್ಕೆ ಕಷ್ಟ ಆಗ್ತೈತೆ, ಆ ಥರ ಅಬ್ಯೂಸ್ ಮಾಡಿದ್ದಾರೆ, ನೆಗ್ಲೆಕ್ಟ್ ಮಾಡಿದ್ರು ಅಂತೆಲ್ಲ. ಸೊ ನಿಮ್ಮ ಸಿಬ್ಲಿಂಗ್ಸ್ ಮತ್ತೆ ನೋಡಿ ಇನ್ನೊಂದು ಸಲ ಕನ್ಫರ್ಮ್ ಮಾಡ್ತಾ ಇದ್ದಾರೆ, ಫ್ಯಾಮಿಲಿಯವರೇನೆ ಅಂತಲೇ ಕನ್ಫರ್ಮ್ ಮಾಡ್ತಾ ಇದ್ದಾರೆ. Your siblings, ನಿಮ್ಮ ಫ್ಯಾಮಿಲಿಯವ್ರೂ ಇನ್ವಾಲ್ವ್ ಆಗಿದ್ದರು, ಪೇರೆಂಟ್ಸು, ಮಗು ಇದೆ. ಸೊ ನಿಮಗೆ ಗೊತ್ತಾಗುತ್ತೆ ಯಾರು ಇರ್ಬೋದು ಅಂತ. ತುಂಬ ಜೆಲಸ್ ಇದ್ದರು ಅಂತಲೂ ಹೇಳ್ತಾ ಇದ್ದಾರೆ. Your siblings jealousy ಅಂತಲೂ ಬಂದಿದೆ, ಸರಿನಾ? ಬಟ್ ಇಲ್ಲಿ ಮಾಡಿರೋದು ಮಾತ್ರ ವಿಪರೀತ ವಿಪರೀತ ತಪ್ಪು. ಅಷ್ಟೇ, ಇನ್ನೇನು ಹೇಳೋದು. ಅದಕ್ಕೋಸ್ಕರನೇ ಇವಾಗ ಆ ಥರ ಟವರ್ ಮೊಮೆಂಟ್ಸ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಅವ್ರು ಮಾಡಿದ್ದು ಇವಾಗ ಅವ್ರು ಅನುಭವಿಸ್ತಿದ್ದಾರೆ ಅಂತ. ಓಕೆನಾ? ನೋಡೋಣ ನೆಕ್ಸ್ಟು ಇನ್ನೇನು ಹೇಟರ್ಸ್ ಇನ್ನೇನು ಮಾಡಿದ್ರು ಏನು ಅಂತ ಬೇಕಾದರೆ ನೆಕ್ಸ್ಟ್ ಇನ್ನೊಂದು ವೀಡಿಯೋ ಮಾಡ್ಬೋದು. ಸೊ I hope <laughs> ನಿಮಗೆಲ್ಲ ಇದು ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ನಿನ್ನೆ ವೀಡಿಯೋಗೆ ಇದು ಇನ್ ಕಂಟಿನ್ಯೂಯೇಷನ್ ಥರ ಆಯಿತಾ. ಏನು ಮಾಡಿದ್ರು ಅವ್ರ ಪಾಪದ ಕೂಡ ತುಂಬೋದಕ್ಕೆ ಅವ್ರು ಯಾವ್ಯಾವ ಥರ ಆ್ಯಕ್ಷನ್ ತೊಗೊಂಡ್ರು ಅಂತ ಜಸ್ಟ್ ಒಂದು ರಫ್ ಆಗಿ ನೋಡಿರೋದು ಆಯಿತಾ. ನೋಡೋಣ ನೆಕ್ಸ್ಟ್ ಬೇಕಂದರೆ ಆ್ಯಕ್ಚುಲಾಗಿ ಏನೆಲ್ಲ ಮಾಡಿದ್ದಾರೆ ಅವರು ಅಂತ ಇನ್ನೂ ಡೀಪ್ ಹೋಗಿ ನೋಡ್ಬೋದು, ಚೆಕ್ ಮಾಡೋಣ ಅಂತ. ಓಕೆನಾ? ಸೊ ಓಕೆ, ಇಲ್ಲಿ ತನಕ ನೋಡಿದ್ದೀರಾ, ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವಿಡಿಯೋ ನಿಮ್ಮ ಕೈ ಸೇರುತ್ತೆ. ಜೊತೆಗೆ comments are most welcome. Okay, so ನಾನು ಆ್ಯಕ್ಚುಲಿ ಕಮೆಂಟ್ಸ್ ಎಲ್ಲ ಇನ್ನೂ ನೋಡಿಲ್ಲ, ಖಂಡಿತ ನೋಡ್ತೀನಿ. ನೋಡಿಬಿಟ್ಟು ಜಸ್ಟ್ ಒಂದು ಲೈಕ್ ಕೊಟ್ಬಿಡ್ತೀನಿ ಹಾಗೆ ಅಂದ್ಕೊಂಡಿದ್ದೀನಿ. ಏಕೆಂದರೆ ಎಲ್ಲ ಮೆಸೇಜ್ ರಿಪ್ಲೈ ಮಾಡ್ತಾ ಹೋಯ್ತು ಅಂದರೆ ಸಿಕ್ಕಾಪಟ್ಟೆ ಟೈಮ್ ಆಗಿಬಿಡುತ್ತೆ. ಆಮೇಲೆ ನಿಮ್ಮ ಬೇರೆ ಹೇಳ್ತಿದ್ದೀರಲ್ಲ ಇವಾಗ ನಾನು ವಿಡಿಯೋ ದಿನ ಹಾಕ್ಲೇಬೇಕಂತ. ಸೊ ಅದಕ್ಕೇ ಆ ಥರ ಮಾಡ್ತೀನಿ ಅಂದ್ಕೊಂಡಿದ್ದೀನಿ. ಇನ್ನೂ ಚೆಕ್ ಮಾಡಿಲ್ಲ, ಸುಮಾರು ದಿವಸ ಆಗೋಗಿದೆ ಚೆಕ್ ಮಾಡಿ ನಿಮ್ಮ ಕಮೆಂಟ್ಸ್ ಎಲ್ಲ, ಬಟ್ ಖಂಡಿತ ಚೆಕ್ ಮಾಡ್ತೀನಿ ಆಯಿತಾ, ಸುಳ್ಳಲ್ಲ. ಮತ್ತು ಹೊಸ್ದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೋಡೋಣ ನಾಳೆ, ನಾ ಹೇಳಿದ್ನಲ್ಲ ಏನೆಲ್ಲ ಆ್ಯಕ್ಷನ್ಸ್ ತೊಗೊಂಡ್ರು ಅಂತ ಒಂದು ಸಲ ನೋಡೋಣ, ಓಕೆನಾ? ನಿಮ್ಮ ಹೇಟರ್ಸ್, ನಿಮ್ಮ ಎನಿಮೀಸ್, ನಿಮ್ಮ ಹೇಟರ್ಸ್ ಏನೇ ಹೇಳ್ತೀರಾ, ಏನೆಲ್ಲ ಆ್ಯಕ್ಷನ್ ತೊಗೊಂಡ್ರು ನಿಮಗೆ ತೊಂದರೆ ಮಾಡೋಕ್ಕೆ, ಅವರ ಪಾಪದ ಬುತ್ತಿ ತುಂಬೋಗೋದಕ್ಕೆ, ಅವರ ಪಾಪದ ಕೊಡ ತುಂಬಕ್ಕೆ ಅವ್ರು ಏನು ಆ್ಯಕ್ಷನ್ ತೊಗೊಂಡ್ರು ಅಂತ ಒಂದ್ಸಲ ನೋಡೋಣ, ಓಕೆನಾ? Yes, bye bye, thank you so much, bye.